ಚೇಳೂರು ತಾಲೂಕು ಕಚೇರಿಯಲ್ಲಿ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಆಚರಣೆ. ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಕನಕದಾಸರ ಜಯಂತಿ ಆಚರಣೆಯನ್ನ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ವೇಳೆ ಉಪ ತಹಸೀಲ್ದಾರ್ ಎಂಎನ್ ಈಶ್ವರ್ ಸೇರಿದಂತೆ ಪ್ರಮುಖ ಕುರುಬ ಸಮಾಜದ ಮುಖಂಡರು ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಇನ್ನು ಇದೇ ವೇಳೆ ಉಪ ತಹಶೀಲ್ದಾರ್ ಎಂಎನ್ ಈಶ್ವರ್ ಮಾತನಾಡಿ, ಕನಕದಾಸರು ಹೇಳಿರುವ ಮಾತುಗಳು ಹಾಗೂ ಅವರ ವಚನಗಳು ಧರೆ ಇರುವವರೆಗೂ ಶಾಶ್ವತವಾಗಿದ್ದು ದಾಸರನ್ನ ಮರೆಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ಪಸುಪುಲ ವಾರಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣರವರು ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಎಂಬ ಕನಕನ ವಚನವನ್ನ ಹಾಡಿ ಹೊಗಳಿದರು. ಅದರ ಅರ್ಥವನ್ನು ತಿಳಿಸಿಕೊಟ್ಟರು. ಮೊದಲು ಮನುಷ್ಯರಿಗೆ ಅವರವರ ವೃತ್ತಿಗೆ ಅನುಸಾರವಾಗಿ ಜಾತಿಗಳು ವಿಂಗಡಣೆ ಆಗಿ ಕಾಲಾಂತರದಲ್ಲಿ ಅದೇ ಜಾತಿಯನ್ನೇ ತೋರಿಸಿ ಒಂದು ಜಾತಿಗಿಂತ ಇನ್ನೊಂದು ಜಾತಿ ಮೇಲು ಎಂದು ಜಾತಿಗೆ ಒಂದು ಸಂಘಟನೆ ಕಟ್ಟಿ ಜಾತಿ ಜಾತಿಗಳ ನಡುವೆ ಸಂಘರ್ಷಗಳನ್ನು ಕಟ್ಟಿಕೊಂಡು ಕಿತ್ತಾಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಕಡ್ಡೀಲು ವೆಂಕಟರಮಣಪ್ಪ ಹಾಗೂ ಚೇಳೂರು ತಾಲೂಕಿನ ಕುರುಬ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸಗೌಡ ರವರು ಹಾಗೂ ಕನಕದಾಸರ ಜೀವನ ಚರಿತ್ರೆ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಚಾಲಕರು ಜೆವಿವಿ ಚಲಪತಿ, ಮೆಕ್ಯಾನಿಕಲ್ ನಯಾಜ್, ಆಧಾರ್ ನಿರ್ವಾಹಕರು ವಿನೋದ್ ಕುಮಾರ್, ವಿಎಂ ಶಿಕ್ಷಕರು ನಾಗರಾಜ್, ವಿವಿಧ ಸಂಘಟನೆಯ ಮುಖಂಡರು ಹಾಗೂ ಚೇಳೂರು ತಾಲೂಕು ಸಮಿತಿಯ ಹೋರಾಟಗಾರರು ಸೇರಿದಂತೆ ತಾಲೂಕು ಕಚೇರಿ ಸಿಬ್ಬಂದಿ ವರ್ಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
దేవతాభ్యో నమః. ఓం సుముఖాయ నమః. ఓం ఏకదంతాయ నమః. ఓం కపిలాయ నమః. ఓం గజకర్ణికాయ నమః. ఓం లంబోదరాయ నమః. ఓం వికటాయ నమః. ఓం విఘ్నరాజాయ నమః. ధూమ్రకేతవే నమః. ఓం గణాధ్యక్షాయ నమః. ఓం పాలచంద్రాయ నమః. కుమారగురువే నమః. సర్వసిద్ధి ప్రదాయకాయ నమః. శ్రీమన్మహాగణపతి దేవతాభ్యో నమః. మనసాభిష్ట ప్రార్థనాం సమర్పయామి. హరిద్రా కుంకుమ సింధూర చూర్ణం సమర్పయామి. ప్రత్యక్ష దీపం దర్శయామి. ప్రాదక్షిణక్రియార్థ సంయుక్తం మన్నినా యోజితం మయా గృహాణమంగళ దీపం త్రైలోక్యం తిమిరాపహ భక్త్యా దీపం సాక్షామి దేవాయ పరమాత్మనే స్వర్గాద్గౌరా దివ్య జ్యోతి నమోస్తుతే. ధూపం దీపం దర్శయామి. ఆశంకర అందరూ దీపానికి నమస్కారం చేసుకోండి. ఓం నమో భగవతే నమః. ఓం సర్వమంగళమాంగళ్యే శివే సర్వార్థ సాధికే శరణ్యే త్ర్యంబకే దేవి నారాయణి నమోస్తుతే. శ్రీమన్మహాగణపతి సమేత శ్రీ లక్ష్మీ వెంకటేశ్వర స్వామి దేవతాభ్యో నమః. గణానాం త్వా గణపతిం నమామహే ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಾಂ. ಓಂ ರಾಜಾಧಿರಾಜಾಯ ಪ್ರಶಸ್ಯ ಸಾಹಿನೇ ನಮೋ ವೈ ವೈ ಶ್ರವಣಾಯ ಕುರ್ಮಹೇ. ಕಮೇ ಕಮೇ ಕಾಮ ಕಾಮಾಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾದೋಸ್ವರ ಪ್ರೋಕ್ತೆ ವೇದಾಂತಂಚ ಪ್ರಕೃತೆ ಲೀನಸ್ಯ ಪರಸ್ಮೈ ಮಹೇಶ್ವರೋ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಆಯುಷ್ಯೇಯೋ ದದಾತಿ ಪರ್ಯಾಪ್ತಾಯ ಅನಂತರಾಯ ಸರ್ವಾಸ್ತುಮಾಯ ಸಮರ್ಪಹತೆ ಸರ್ವಂ ಜಯತೆ. ಶ್ರೀ ಮಹಾಗಣಪತಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಆನಂದ ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ, ಶ್ರೀ ಕನಕದಾಸ ಪಾದಾರವಿಂದ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಆಪದ್ ಬಾಂಧವ ಅನಾಥ ರಕ್ಷಕ ಗೋವಿಂದ. ಹರ ನಮಃ ಪಾರ್ವತಿ ಪತಯೇ ನಮಃ. ಓಂ ರಾಜಾಧಿರಾಜಾಯ ಪ್ರಶಸ್ಯ ಸಾಹಿನೇ.